ಕೊಡ್ಲಿಕ್ಕೂ ಆಗುದಿಲ್ಲ ಅಂತ ಹೇಳಿ. ಅಲ್ಲ, ಮನವಿ ನಾವು ಮನವಿ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ, ಬರೀ ಮನವಿ ಮಾತ್ರ ಕೊಡ್ಲಿಕ್ಕೆ ಬಂದದ್ದು.
ನಿಮಗೆ ನಿಮಗೆ ನಾನು ಹೇಳಿದ್ದೇನೆ, ತಾವು ಈಗ ಯಾವುದೇ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದು ಪೆಂಡಿಂಗ್ ಇರುವಾಗ ನೀವು ಮಾಡಬಾರ್ದು.
ಅಲ್ಲ, ಅದು ಅದ್ರ ಬಗ್ಗೆ ಮಾತ್ರ ಇಲ್ಲ. ನಾವು ಗಡಿಪಾರಿ ವಿಷಯ ಅಲ್ಲ, ಗಡಿಪಾರಿದ ವಿಷಯದ ಬಗ್ಗೆ ಇಲ್ಲ, ನಾವು ಮಾತಾಡ್ತಿಲ್ಲ.
ಲೋಕಲ್ ನಾವು ಪೊಲೀಸರು ತಮಗೆ ಹೇಳಿದ್ದೇವೆ ನೋಡಿ, ತಮಗೆ ಹೇಳಿದ್ದೇವೆ, ನಾವು ಏನ್ ಹೇಳಿದ್ದೇವೆ ನಾವೇನ್ ಹೇಳಿದ್ದೇವೆ ತಮಗೆ?
ನಮ್ಮ ಮನವಿ ಇರುವಂತ ನಮ್ಮ ಮನವಿ ಇರುವಂತದ್ದು ಅಲ್ಲ, ನಾವು ಗಡಿ ಅಲ್ಲ ಸರ್, ನಾವು ಮನ್ ಗಡಿಪಾರಿ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ ನೋಡಿ, ಮಾಡಬಾರ್ದು ಅಂತ ಹೇಳಿದೀವಲ್ಲ. ನಿಮಗೆ ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೀನಿ ಕೇಳಿ.
ನೀವೇನ್ ಹೇಳುದು ಬೇಕಾಗಿಲ್ಲ ನನಗೆ, ನಿಮ್ಗೆ ನಿಮ್ಗೂ ಮಾತಾಡ.
ಅಲ್ಲ, ನಾವು ಅಲ್ಲ ಸರ್, ನಾವು ಎಂತ ಮಾಡಿದ್ದೇವೆ ಅಂತ?
ಏ ಬಾರಪ್ಪ, ಬಾ ಬಾ, ಬಾರಪ್ಪ, ಏ ಗಾಡಿ ತಗೊಂಬಾರಪ್ಪ,
ನಾವು ಏನು ಮಾಡ್ಲಿಲ್ಲ. ನಾವು ನಾವೇನು ಮಾಡಿಲ್ಲ. ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ ಅಂತ ಬಂದ್ವಿ.
ನಮ್ಗೆ ಎಂತ ಗೊತ್ತಾ, ಇದು ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ನಡಿ.
ಅಲ್ಲ, ಗುಂಪು ಸೇರ್ ಇಲ್ಲ, ನಾವು ಗುಂಪು ಸೇರ್ಲಿಲ್ಲ.
ಇಲ್ಲ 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 ಅಲ್ಲ, ಇಲ್ಲ ಇಲ್ಲ ಅನಿಲಣ್ಣ, ನಾವ್ ಎಂತ ಗೊತ್ತಾ, ಇಲ್ಲಿ ನಿಮ್ಗೆ ಹೇಳಿದ್ದಾರೆ ಎಂತ ಪರ್ಮಿಷನ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ನಾವು ಗುಂಪು ನಾನು ತಹಸೀಲ್ದಾರಿಗೆ ಹೋಗಿದ್ದು ಹೋಗ್ದದ್ದು. ಅಲ್ಲ, ಪರ್ಮಿಷನ್ ಅಲ್ಲ, ಹಾ ಪರ್ಮಿಷನ್ ಅಲ್ಲ ಅಲ್ಲ, ನಾ ಅದೇನು ತೊಂದರೆ ಇಲ್ಲ.
ಇಲ್ಲಲ್ಲ.
ನಾವು
ನೀ ಬಾರಪ್ಪ, ಹೋಲ. ಇದು ನಾವೇನ್ ಲೋಕಲ್ ಲಾ ಅದು ಏನು ಇದಿಲ್ವಾ ನಿಮಗೆ?
ನಾವು ಪರ್ಮಿಷನ್ ಕೊಡ್ಲಿಲ್ಲ.
ಬನ್ನಿಪ್ಪ, ಬಾರ.
ಮೇಲೆ ಮೇಲೆ ಪರ್ಮಿಷನ್ ಕೊಡ್ತಿದ್ದಾರೆ ನಿಮ್ಗೆ.
ಪರ್ಮಿಷನ್ ಕೊಡದೆ ನೀವೆಲ್ಲ ಇದು ಮಾಡಿದ್ರೆ ಎಲ್ಲಾರು ನಡಿಬೇಕು. ಇಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ ತಾವು ಇಲ್ಲಿ ಸೇರ್ಲಿಕ್ಕೆ. ಎಲ್ಲ ವಿಡಿಯೋ ಮಾಡಿ ಎಲ್ಲರದ್ದು ಮುಖ ಕಾಣಬೇಕು, ಎಲ್ಲರೂ ಪ್ರಕರಣದಲ್ಲಿ ಬರಬೇಕು, ಗೊತ್ತಾಯ್ತಾ?
ಸುಮ್ಮನೆ ಇಲ್ಲಿ ಜನ ಸೇರ್ಬೇಡಿ. ಇದು ಸಾರ್ವಜನಿಕ ಸ್ಥಳ,
ಬಾ, ಬಂದ್ ಮಾಡ್ರಪ್ಪ, ಅದನ್ನ ಬಂದ್ ಮಾಡಿ
ಯಾವ ರೀತಿ ಸೇರ್ಲಿಕ್ಕಿಲ್ಲ ಇಲ್ಲಿ.
ನಡ್ರಿ ಎಲ್ಲರೂ. ಗಾಡಿ ಟರ್ನ್ ಮಾಡ್ಸಪ್ಪ. ನೀವು ಎಲ್ಲಿಂದ ಬಂದಿ?
ತಹಸೀಲ್ದಾರ್ ಬರಡಾರ್ ಮನವಿ ಮೂಲೆ ಬತ್ತುಕೊನಾಡು ನಮ್ಮ ಕುಲ್ಲ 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 ಅದೇ ಹೇಳಿ, ಅವ್ರು ಆರ್ಡರ್ ಮಾಡ್ಬೇಕಲ್ಲ. ನಾವ್ ಯಾರು ಕಚೇರಿಗೆ ಹೋಗುವ, ಡಿ ಸಿ ಕಚೇರಿಗೆ ಹೋಗುವಾಗ ಅಲ್ಲಿ ಕಮಿಷನರ್ ಪರ್ಮಿಷನ್ ತಗೊಳ್ಲಿಕ್ಕಿಲ್ಲ ನಮ್ಗೆ. ನಾವು ಡಿ ಸಿ ಅನ್ನು ಭೇಟಿಯಾಗುದು ಮಂಗಳೂರಲ್ಲಿ. ಇಲ್ಲಿ ತಹಶೀಲ್ದಾರರು ಅವರನ್ನು ಮಾತಾಡ್ಲಿಕ್ಕೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ ನಮ್ಗೆ? ಮನವಿ ಕೊಡ್ಲಿಕ್ಕೆ ನಾವು ತಹಶೀಲ್ದಾರ್ ಹತ್ರ ಗಲಾಟೆ ಮಾಡ್ಲಿಕ್ಕೆ ಬರ್ತಾ ಇದ್ದೇವೆ. ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ಲಿಕ್ಕೆ ಮುಖ್ಯಮಂತ್ರಿ ಹತ್ರ ಹೋಗ್ಲಿಕ್ಕೆ ಅಲ್ಲ, ನಾವು ತಹಶೀಲ್ದಾರ ಮುಖಾಂತರ ಕೊಡ್ಲಿಕ್ಕೆ. ಅದಕ್ಕೆ ಯಾರು ಪರ್ಮಿಷನ್ ಬೇಕು? ಇನ್ಸ್ಪೆಕ್ಟರ್ ಇದು ಹತ್ತಿರ ಇರ್ಬೋದು ಸ್ಟೇಷನ್, ಹಾಗೆ ಅಂತ ಅವರ ಕಚೇರಿ ಅಲ್ಲಲ್ಲ, ಈ ಕಚೇರಿಗೂ ಅದಕ್ಕೂ ಏನ್ ಸಂಬಂಧ?
ಸೇರಿದವರು ಕಾನೂನು ಬಾಹಿರ ಗುಂಪಾಗಿ ಪರಿಣಮಿಸಿ ತಮ್ಮ ಮೇಲೆ ಪ್ರಕರಣ ದಾಖಲಾಗುವುದು. ಅದಕ್ಕಾಗಿ ತಾವು ಇಲ್ಲಿಂದ ಚದರಬೇಕು, ಚದರಿ ಹೋಗಬೇಕು. ತಮಗೆ ನಾವು ಈ ಮೂಲಕ ಕೇಳ್ಕೊತಾ ಇದ್ದೇವೆ. ತಮಗೆ ಯಾವುದೇ ಅನುಮತಿಯನ್ನ ಪೊಲೀಸ್ ಇಲಾಖೆ ನಿರಾಕ ಕೊಟ್ಟಿಲ್ಲ ಮತ್ತು ನೀವು ಮಾಡ್ಲಿಕ್ಕೆ ನಿರಾಕರಿಸಿದ್ದು ಇದೆ.
ಏನು ಅನುಮತಿ ಪರ್ಮಿಷನ್ ಇದಕ್ಕೆ ಕೊಡ್ಬೇಡ ಅನುಮತಿ ಅಂತ
ಆದರೂ ಕೂಡ ತಾವು ಸೇರಿದ್ರೆ ಇದು ಅನ್ ಅಸೆಂಬ್ಲಿ ಅನ್ಲಾಫುಲ್ ಅಸೆಂಬ್ಲಿ ಆಗುತ್ತೆ. ತಮ್ಮನ್ನ ನಾವು ಪ್ರಕರಣ ದಾಖಲು ಮಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಯಾರು ನಿಂತ್ಕೋಬಾರ್ದು, ಎಲ್ಲರೂ ಚದರಬೇಕು. ಇಲ್ಲ ಅಂತ ಮುಂದಿನ ಕಾರ್ಯವಾಹಿ ಶುರು ಆಗುತ್ತೆ.
ಅಲ್ಲ, ಸೆಕ್ಷನ್ ಹಾಕಿದಾರೆ ಸರ್. ಮನವಿ ಮನವಿ ಕೊಡ್ಲಿಕ್ಕೆ ಪರ್ಮಿಷನ್ ಬೇಕು. ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಾ ಅಂತ ಕೇಳುದು.
ಅದಕ್ಕೆ ಹೇಳುದಿಲ್ಲಲ್ಲ ಅವ್ರು ಯಾಕೆ ಬಂದಿದ್ದೇವೆ ಅಂತ ಮೈಕದಲ್ಲಿ.
ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಾ ಹೇಳಿ.
ಮನವಿ ಕೊಡ್ಲಿಕ್ಕೆ ಇವರಿಗೆ ಯಾಕೆ ಪರ್ಮಿಷನ್?
ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಿದ್ರೆ ಹೇಳಿ, ನಾವು ಪರ್ಮಿಷನ್ ತಗೊಳ್ತೇವೆ. ನಾವೇನು ಸ್ಟೇಷನ್ಗೆ ಬಂದಿರಲ್ಲ.
ಅಲ್ಲಿ ಎಲ್ಲ ಬಂದವರೆಲ್ಲ ಪರ್ಮಿಷನ್ ತಗೊಳ್ತಿದ್ದಾರೆ ಹಾಗಾದ್ರೆ.
ಸೆಕ್ಷನ್ ಹಾಕಿದ್ರೆ ಓಕೆ, ನಾವು ಬರ್ತಿರ್ಲಿಲ್ಲ. ಒನ್ ಫೋರ್ಟಿ ಸೆಕ್ಷನ್ ಹಾಕಿದ್ದಾರೆ. ಅಥವಾ ಏನಾದ್ರು ಬೇಡ ಅಂತ ಮಾತಾಡಿದ್ರೆ ಯಾರಾದ್ರೂ ಘೋಷಣೆ ಹಾಕಿದ್ರ, ಫ್ಲೆಕ್ಸ್ ಹಾಕಿದಾರ? ಬಿಡಿ, ಒಂದು ಐದು ಜನರನ್ನು ಬಿಡಿ ಒಳಗೆ, ಮನವಿ ಕೊಟ್ಟು ಹೋಗ್ತೇನೆ.
ದಯಮಾಡಿ ಎಲ್ಲ ಚದರಿ ಹೋಗ್ಬೇಕು, ನಿಲ್ಲಬಾರ್ದು. ಯಾಕಂತಂದ್ರೆ ಪೊಲೀಸರ ಒಂದು ಆದೇಶ ಏನೋ ಒಂದು ವಿಶೇಷವಾಗಿ ಇರಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಕಾನೂನು ನಮಗೆ ಹೇಳಿಕೊಡಿ ನೀವು. ಕಾನೂನು ನಾವು ಕೂಡ ಕಾನೂನು ಹೇಳುದು, ಮನವಿ ಕೊಡ್ಲಿಕ್ಕೆ ಇಲ್ವಾ?
ಯಾಕೆ ತಹಶೀಲ್ದಾರ್ ಹತ್ರ ಹೋಗ್ಲಿಕ್ಕೆ ಅಂತ ಉಂಟು? ನಮ್ಗೆ ಪೊಲೀಸರು ಬೇಡ, ತಹಶೀಲ್ದಾರ್ ಹತ್ರ ಹೋಗ್ಲಿಕ್ಕೆ. ತಹಶೀಲ್ದಾರ್ ಭೇಟಿಗೆ ಪ್ರಾಬ್ಲಮ್ ಏನು?
ಇಲ್ಲ,
ಒಂದು ಮಗುಗೆ ನ್ಯಾಯ ಕೇಳಿದ್ರೆ ಈ ರೀತಿ ನೀವು ಕಟ್ಟಾಕಿದ್ರೆ
ಈ ರೀತಿಯಾಗಿ ನೀವು ಮಾತಾಡುವ ಮಟ್ಟ ನನ್ನ ನಿಮ್ಮ ನೀವು ಮಾತಾಡುವ ನಂತರ ನಾನು ಮಾತಾಡ್ತೇನೆ. ಹೇಳಿದ್ದೇನೆ, ವಿಷಯ ಏನಿದೆ, ತಾವು ಏನು ಇದು ಕೊಟ್ಟಿದ್ರ ಪ್ರತಿಭಟನೆ ಮಾಡ್ತೇನೆ ಅಂತ ಹೇಳಿ ಅದನ್ನು ಪೊಲೀಸರು ನಿರಾಕರಿಸಿದ್ದಾರೆ.
ಪ್ರತಿಭಟನೆ
ಪ್ರತಿಭಟನೆ ಮಾಡಿಲ್ಲ, ಪ್ರತಿಭಟನೆ ಅಲ್ಲ, ಮನ ಮನವಿ ಕೊಡುದು, ಮನವಿ ಕೊಡುದು.
ಹೇಳಿ, ನಾನು ಹೇಳ್ತಾ ಇರೋದು ನೀವು ಒಂದು ಕೇಳಿ.
ಅಲ್ಲಲ್ಲ, ನೀವು ಪ್ರತಿಭಟನೆಗೆಲ್ಲ, ನಾನು ತಹಶೀಲ್ದಾರಿ ಮನವಿ ಕೊಡ್ಲಿಕ್ಕೆ.
ಯಾರು ಇಲ್ಲಿ ಅನ್ಲಾಫುಲ್ ಅಸೆಂಬ್ಲಿ ಹೇಳಿದ್ರೆ ನಿಮ್ಮ ಮೇಲೆ ಪ್ರಕರಣ ದಾಖಲಾಗುತ್ತದೆ.
ಹಾಕಿ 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 ಹಾಕಿ.
ಹೌದು, ಬೇಡ, ಯಾವಾಗ ಲೋಕಲ್ ಪೊಲೀಸರು ಬೇಡ ಅಂತ ಹೇಳಿದ್ದೇವೆ, ಬೇಡ ಅಂತ ಹೇಳಿ ಅವ್ರು ನೋಟಿಸ್ ಕೂಡ ಕೊಟ್ಟಿದ್ದೇವೆ. ಅಷ್ಟಾದ್ರೂ ನೀವು ಮಾಡ್ತಾರೆ ಅಂತ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ಮೇಲೆ ಕೇಸ್ ಆಗುತ್ತೆ.
ನಾವು ಮನವಿ ಕೊಡ್ಲಿಕ್ಕೆ ಹೋಗುದು, ನಿಮ್ಮ ಮೇಲೆ ಸಹ ಕೇಸ್ ಆಗ್ತದೆ. ನಾವು ಮನವಿ ಕೊಡ್ಲಿಕ್ಕೆ ಹೋಗುದು, ಮನವಿ ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ.
ನಿಮಗೆ ಆಲ್ರೆಡಿ ಕೊಟ್ಟಿದ್ದೇವೆ.
ಒಂದ್ ಒಂದ್ ನಿಮಿಷ.
ಇವತ್ತು ಮನವಿ ಆಗಲಿ ಪ್ರತಿಭಟನೆ ಆಗಲಿ ಮಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ ಅಂತ ಹೇಳಿ ನೀವು ಕೊಟ್ಟಂತ ಮನವಿಯನ್ನ ನಾವು ನಿರಾಕರಿಸಿದ್ದೇವೆ. ಅದಕ್ಕೆ ಇವತ್ತು ತಾವು ಮಾಡ್ಲಿಕ್ಕೆ ಬರುದಿಲ್ಲ.
ನಾವು ಒಂದ್ ಒಂದ್ ನಿಮಿಷ
ಅದಕ್ಕೆ ಇಲ್ಲೇ ನಿಲ್ಬೇಕು ಇವರೆಲ್ಲ.
ಸರ್, ಒಂದ್ ಒಂದ್ ನಿಮಿಷ ಕೇಳಿ. ನೀವು ಮಾತಾಡೋದಕ್ಕೆ ಯಾವ್ದು ಬಿಡುದಿಲ್ಲ, ಮನವಿ ಕೊಡುದಕ್ಕೆ ನಿಮಗೇನು ಸಂಬಂಧ?
ತಹಶೀಲ್ದಾರ್ ಹತ್ರ.
ನೀರ್ಪಲ್ಲಿ ಅರೆಸ್ಟ್ ಮನ್ಪಡೆ ಬುಕ್ಕ.
ಎಲ್ಲಿಗೆ ಹೋಗುದು ಮತ್ತೆ? ಹೋಗುದು ಎಲ್ಲಿಗೆ? ಪ್ರತಿಭಟನೆ ಮಾಡಿದ್ರೆ ಘೋಷಣೆ ಪ್ರತಿಭಟನೆ ಘೋಷಣೆ ಕೂಗಿದ್ರ ಯಾರು ಕೂಗ್ಲಿಲ್ಲ. ಇದು ಮೌನವಾಗಿ ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ
ಮೊನ್ನೆ ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ? ಅರೆಸ್ಟ್ ಮಾಡಿದ್ರಾ?
ಧರ್ಮಸ್ಥಳಕ್ಕೆ ಐನೂರ ಐನೂರು ಗಾಡಿಯಲ್ಲಿ ಮುಸಲ್ಮಾನ ಜನ
ಹೇಳಿ ಹೇಳಿ.
ಆ ಕುಣಿಗೆ ಕುಣಿತಿಕೆರೆ ಬರುವ ಏನ್ ಮಾಡಿದ್ರೆ ನೀವು? ಜಿಲ್ಲಾಧಿಕಾರಿಗಳ ಆದ- ಆದೇಶ ಇರುವಾಗ, ನಿಷೇಧಾಜ್ಞೆ ಇರುವಾಗ ಕುಣಿತಿಕೆರೆ ಅದೆಲ್ಲ ಐವತ್ತು ಕಿಲೋಮೀಟರ್ ಉಜ್ಜಯಿನಿಗೆ ಬಂದಲ್ಲ, ಮುಗಿದ ತಕ್ಷಣ ನೀವು ಎಂತ ಮಾಡಿದ್ರೆ?
ಉಜಿರೆಗೆ ಬಂದಲ್ಲ ನಿಷೇ ನಿಷೇಧ ಇರುವಾಗ ಅರೆಸ್ಟ್ ಮಾಡಿ.
ನೀವು ಎಂತ ಮಾಡಿದ್ರೆ ನೀವು? ನಾವು ಮನವಿ ಮಾಡಿ ಬಂದದ್ದು ಕುಣಿತಿಕೆರೆ ಅಲ್ಲಿ
ಪುನೀತಿಗೆರೆ ಅಲ್ಲಿ ಬರುವಾಗ ಅರೆಸ್ಟ್ ಮಾಡಿದಿರಾ?
ಮನವಿ ಮಾಡಿ ಬಂದದ್ದು ಕುಣಿತಿಕೆರೆಯಲ್ಲಿ ಅರೆಸ್ಟ್ ಮಾಡಿ ನಿಮಗೆ. ಕುಣಿತಿಕೆರೆಯಲ್ಲಿ ಅರೆಸ್ಟ್ ಮಾಡಿ ನಿಮಗೆ. ನಾವು ಬರೇ ಮನವಿ ಕೊಡುದು, ಮನವಿ ಕೊಟ್ಟು ಹೋಗ್ತಾ ಇರುವ ಬಿಡಿ.
ಎಫ್ I R ಮಾಡಿ.
ನಮಗೆ ಇದೊಂದು ತಳಪಾಯ. ಪ್ರತಿ ಸಲ ನಮ್ಮನ್ನು ಅದು ಬಿಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಆದ್ರೆ ಸೌಜನ್ಯ ಎಲ್ಲೂ ಬಿಡ್ಲಿಲ್ಲ. ಸೌಜನ್ಯನನ್ನು ಯಾರಿಗೂ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಮ್ಗೆ ಯಾರು ನೆಗೆಟಿವ್ ಬರುವಾಗ ಇದೊಂದು ಬೂಸ್ಟ್ ಆಗುದು ನಮ್ಗೆ. ಇನ್ನೊಂದು ಎಚ್ಚರಿಕೆ ಕರೆಗಂಟೆ ಹೀಗೆಲ್ಲ ಮಾಡ್ತಾರೆ. ಸೌಜನ್ಯ ಹೋರಾಟ ನೀವು ಯಾಕೆ ಮಾಡುದಿಲ್ಲ, ಶಕುಂತಲಕ್ಕ ಯಾಕೆ ಮಾತಾಡ್ತಿಲ್ಲ ಕೇಳ್ತಾರೆ. ಹೀಗೆ ಮಾಡುವಾಗ ನಮಗೂ ಬೇಸರ ಆಗ್ತದೆ. ಆದ್ರೆ ಇದೊಂದು ನಮ್ಗೆ ಪುನಃ ಎನರ್ಜಿ ಎನರ್ಜಿ ಎಲ್ಲ ಹೋರಾಟ ಸ್ವಾತಂತ್ರ್ಯ ಏನಿಲ್ಲ, ಸ್ವಾತಂತ್ರ್ಯವೇ ಬ್ರಿಟಿಷರಿಂದ ಹೋರಾಟ ಮಾಡಿದ್ರು. ಧನ್ಯವಾದ ಎಲ್ಲರಿಗೂ. ಯಾರು ಸಂಯಮದಿಂದ ದಯಮಾಡಿ ಯಾರು ಅಂತ ಹೇಳಿದ್ರೆ ಏನರ್ಥ? ಗೌರವಯುತವಾಗಿ ಹೋಗ್ಬೇಕು ನೀವು ಲಯ ಅಂತ. ಗೌರವಯುತವಾಗಿ ಒಳಗೆ ಹೋಗಿ ಕೊಡಿ ಅಂತ ಹೇಳಿ.
ಅದು ತಹಶೀಲ್ದಾರ್ಗೆ ಕೇಳಬೇಕು ಮೇಡಮ್. ತಹಶೀಲ್ದಾರ್ ತಗೋಬೇಕು, ತಹಶೀಲ್ದಾರ್ ತಗೋಬೇಕು.
ನಾವು ತಹಶೀಲ್ದಾರ್ ನಮ್ಗೆ ಈಗ ಹೇಳಿದ್ರು ಕಾಲ್ ಮಾಡಿ ಗೌರವಯುತವಾಗಿ ಒಳಗೆ ಕೊಟ್ಟು ಬನ್ನಿ, ಜವಾಬ್ದಾರಿಯಲ್ಲಿ ಎಲ್ಲ ತಗೊಳ್ತಾರೆ ಅಂತ. ಯಾರ ಹತ್ರ ಕೊಡ್ಬೇಕು ಹೇಳಿ.
ನಾ ಕೇಳ್ತೇನೆ ಕೇಳ್ತೇನೆ ಒಂದು ನಿಮಿಷ.
ಹೋಯ್ ಹೋಯ್.